ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪೊಲೀಸರ ಹಾಗೂ ಪತ್ರಕರ್ತರ ಕರ್ತವ್ಯ ನಿಷ್ಠೆಯಿಂದ ಸಮಾಜದಲ್ಲಿ ಬದಲಾವಣೆ ಸಾಧ್ಯವಾಗ್ತಿದೆ ಅಂತ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮಹೇಶ್ ಮೇಘಣ್ಣನವರು ತಿಳಿಸಿದ್ದಾರೆ. ಅವರು ಶಹಬಾದ್ ನಗರದ ಲಕ್ಷ್ಮೀಗಂಜನ ಸೆಂಟ್ ಥಾಮಸ್ ಶಾಲೆಯಲ್ಲಿ ಪೊಲೀಸ್ ಇಲಾಖೆ ಶಹಬಾದ್ ತಾಲೂಕು ಪತ್ರಕರ್ತರ ವತಿಯಿಂದ ಆಯೋಜಿಸಿದ ಸಮಾಜದ ಸುಧಾರಣೆಯಲ್ಲಿ ಪೊಲೀಸರ ಹಾಗೂ ಪತ್ರಕರ್ತರ ಪಾತ್ರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಾಗಿ ಮಾತನಾಡಿದರು. ಸಮಾಜದಲ್ಲಿ ಶಾಂತಿ ಸೌಹಾರ್ದತೆಯಿಂದ ಬಾಳುವುದು ಅವಶ್ಯಕವಾಗಿದ್ದು, ಶಾಂತಿ ಸೌಹಾರ್ದತೆಗೆ ಶಹಾಬಾದ್ ಮಾದರಿಯಾಗಿದೆ ಅಂತ ತಿಳಿಸಿದರು. ಡಿವೈಎಸ್ಪಿ ಶಂಕರಗೌಡ ಪಾಟೀಲ ಮಾತನಾಡಿ, ಯಾವುದೇ ವಿಷಯ ಕುರಿತು ಪೊಲೀಸರಿಗೆ ಹಾಗೂ ಪತ್ರಕರ್ತರಿಗೆ ವಿಷಯ ವಸ್ತುನಿಷ್ಠತೆ, ಅದರ ಪಾರದರ್ಶಕತೆ ಅತ್ಯವಶ್ಯಕವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಅತಿ ಆಸೆಯಿಂದ ಮೋಸ ಹೋಗುತ್ತಿರುವುದರಿಂದ ಸೈಬರ್ ಕ್ರೈಮ್ಗಳು ನಿತ್ಯ ಕಂಡು ಬರ್ತಿವೆ. ಇಂತಹ ಸಂದರ್ಭದಲ್ಲಿ ಪೊಲೀಸರೊಂದಿಗೆ ಪತ್ರಕರ್ತರ ವಸ್ತುನಿಷ್ಠೆ ವರದಿ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸ್ತಿವೆ ಅಂತ ತಿಳಿಸಿದರು. ಸಾಮಾಜಿಕ ಜಾಲತಾಣಗಳಲ್ಲಿ ನಂಬಿಕೆಗೆ ಅರ್ಹವಲ್ಲದ ಶಾಂತಿಯನ್ನ ಕದಡುವ ಕೆಲಸ ಮಾಡುತ್ತಿರುವುದರಿಂದ ಇಂದು ಸಹ ಪತ್ರಿಕೆಗಳು ವಿಶ್ವಾಸಾರ್ಹವಾಗಿವೆ. ಎಷ್ಟೋ ಪ್ರಕರಣಗಳಲ್ಲಿ ಪೊಲೀಸ್ ಇಲಾಖೆಯ ತನಿಖೆಗೆ ಪತ್ರಕರ್ತರ ವರದಿಗಳು ಸಹಾಯಕವಾಗಿವೆ. ಪೊಲೀಸ್ ಇಲಾಖೆಗೆ ತಮ್ಮದೇ ಆದ ಭದ್ರತೆ ಇದೆ, ಆದ್ರೆ ಪತ್ರಕರ್ತರಿಗೆ ಯಾವುದೇ ಭದ್ರತೆ ಇಲ್ಲ. ಇದೊಂದು ಬಿಟ್ರೆ ಪೊಲೀಸರ ಪತ್ರಕರ್ತರ ಕಾರ್ಯವೈಖರಿ ಹೆಚ್ಚಿನ ವ್ಯತ್ಯಾಸವಿಲ್ಲ ಅಂತ ತಿಳಿಸಿದ್ರು. ವರದಿ ಯಲ್ಲಾಲಿಂಗ ಹೈಯಳಕರ, news twenty six Kannada, Shahabad.
ಓಂ ಶಾಂತಿ ಶಾಂತಿ ಶಾಂತಿ. ತುಂಬ ಧನ್ಯವಾದಗಳು.
ಘಟನೆ ಆಗ್ತಿರ್ತವೆ, ಕೈ ಮೀರಿ ಹೋಗ್ತದೆ. ಕೆಲವೊಂದು ನೆಗ್ಲಿಜೆನ್ಸ್ನಿಂದ ಆಗ್ಬೋದು, ಕೆಲವೊಂದು ಏನೋ ಒಂದು ಸಡನ್ನಲ್ಲಿ ಯಾವುದೋ ಒಂದು ಘಟನೆ ಆದ್ರೆ ಅದು ದಯವಿಟ್ಟು ಎಲ್ಲರೂ ಕುಂತು ಎಲ್ಲ ತಮ್ಮ ತಾವ ತಿಳ್ಕೊಳ್ಳಿಕ್ಕೆ ವ್ಯಕ್ತಪಡಿಸಿ, ದೊಡ್ಡವರಿಗೆಲ್ಲ ಸ್ವಲ್ಪ ಬೆಲೆ ಕೊಟ್ಟು ಅವ್ರ ಮಾತು ಕೇಳಿ ಶಾಂತಿಯಿಂದ.
ಆ, ಎರಡು ಕಾಲು, ಆದರೆ ಕೆಲವು ಒಂದೊಂದು ಮಾತ್ರ ಇದೆ, ಹೊಟ್ಟೆ ಒಂದೇ ಇದೆ, ಆದರೆ ತಲೆ ಒಂದೇ ಇದೆ. ಕೆಲವೊಂದ್ಸಲ ಒಂದ್ಸಲ ಹೀಗೆ ಈ ಎರಡೆರಡು ಏನುಂಟಲ್ಲ, ಎರಡೆರಡು ಒಟ್ಟಿಗೆ ಬಂದು ಒಂದು ನಿರ್ಧಾರ ಮಾಡ್ತವೆ. ಏನ.
ಆತ್ಮೀಯವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಉದ್ಘಾಟನೆಗಾಗಿ ಸನ್ಮಾನ್ಯ Shri Mahesh Meghanna sir, additional S P Kalaburagi ಸಾಹೇಬರು ಬರ್ತಾ ಇದ್ದಾರೆ. ಅವರ ಎಲ್ಲರಿಗೂ ನಮಸ್ಕಾರ. ಶಾಬಾದ್ ಪೊಲೀಸ್ ಇಲಾಖೆ ಹಾಗೂ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಹಯೋಗದೊಂದಿಗೆ ಇಂದು ಸಮಾಜ ಸುಧಾರಣೆಯಲ್ಲಿ ಪೊಲೀಸ್ ಹಾಗೂ ಪತ್ರಕರ್ತರ ಕುರಿತು ಉಪನ್ಯಾಸವನ್ನ ಈ ಒಂದು ಸೆಂಟ್.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.